ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕಾ ಘಟಕ ಹಾಗೂ ಅಕ್ಕನಾಗಮ್ಮ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ವಿದ್ಯಾಲಯದಲ್ಲಿ ಇತ್ತೀಚೆಗೆ ನಡೆದ ಶರಣೆ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಬಿಜ್ಜಳನ ಆಸ್ಥಾನದ ಶರಣರ ಕ್ರಾಂತಿ ಕುರಿತು ಭಾಷಣ ಸ್ಪರ್ಧೆ ವಿಜೇತ ವಿದ್ಯಾರ್ಥಿನಿಯರಿಗೆ ಬಹುಮಾನ ವಿತರಣೆ ಹಾಗೂ ಸನಾದಿ ಅಪ್ಪಣ್ಣವರ ವಂಶಜರಿಗೆ ಸನ್ಮಾನ ಸಮಾರಂಭ ಜರುಗಿತು. ಕೋಲಾರ ತಾಲೂಕಿನ ಮಸೂತಿ ಪುರಾಣಿಕ ಮಠದ ಡಾಕ್ಟರ್ ಶಿವಲಿಂಗಯ್ಯ ಶರಣರು ಆಶೀರ್ವಚನ ನೀಡಿ, ಸಂಸ್ಕಾರ ಇಲ್ಲದೆ ಇದ್ದರೆ ವ್ಯರ್ಥ, ಮೂಲ ಪರಂಪರೆಯನ್ನು ಯಾರೂ ಬಿಡಬಾರದು, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು, ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆಯೂ ಬೇಕು ಎಂದರು.
ಹುಟ್ಟುವುದಿಲ್ಲ. ಭೂಮಿಯಿಂದ ಕಬ್ಬು ಹುಟ್ಟುತ್ತದೆ, ಬೆಲ್ಲ ಹುಟ್ಟುವುದಿಲ್ಲ. ಭೂಮಿಯಿಂದ ಎಳ್ಳು ಹುಟ್ಟುತ್ತದೆ, ಎಣ್ಣೆ ಹುಟ್ಟುವುದಿಲ್ಲ. ಭೂಮಿಯಿಂದ ಹತ್ತಿ ಹುಟ್ಟುತ್ತದೆ, ಬಟ್ಟೆ ಹುಟ್ಟುವುದಿಲ್ಲ.
ಈ ಸಂದರ್ಭದಲ್ಲಿ ಕೃಷಿಕ ಸಮಾಜದ ಅಧ್ಯಕ್ಷರಾದ ಶಿವನಗೌಡ ಬಿರಾದಾರ್, ಜ್ಞಾನಭಾರತಿ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಎನ್ ಎಸ್ ಹೂಗಾರ್ ಮಾತನಾಡಿದರು.
ಭೂಮಿಯಿಂದ ನರ ಹುಟ್ಟುತ್ತಾನೆ, ಹರ ಹುಟ್ಟುವುದಿಲ್ಲ. ಸಂಸ್ಕಾರದಿಂದ.
ಪ್ರಾಂಶುಪಾಲರಾದ ಎಂ ಬಿ ವಗ್ಗರ್ ಅಧ್ಯಕ್ಷತೆ ವಹಿಸಿದ್ದರು.
ನಮ್ಮ ಮಹಾಂತೇಶ್ ಸಂಗಮ್ನವರು, ನಾವು ಎಲೆಮರೆ ಕಾಯಂತಿದ್ದವ್ರು ಇಲ್ಲೇ ಮಸೂತಿಯವರು, ಬಹಳ ದೂರಲ್ಲ.
ಮಹಾಸಭಾ ಕಾರ್ಯದರ್ಶಿಗಳಾದ ಶ್ರೀಶೈಲ್ ಸಿರುಗುಪ್ಪಿ ಸ್ವಾಗತಿಸಿದರು. ಸುರೇಶ್ ಗಬ್ಬೂರ್ ನಿರೂಪಿಸಿದರು. ಕಾಶಿನಾಥ್ ಅವಟಿ ವಂದಿಸಿದರು.
ಹುಟ್ಟುವುದಿಲ್ಲ. ಭೂಮಿಯಿಂದ ಕಬ್ಬು ಹುಟ್ಟುತ್ತದೆ, ಬೆಲ್ಲ ಹುಟ್ಟುವುದಿಲ್ಲ. ಭೂಮಿಯಿಂದ ಎಳ್ಳು ಹುಟ್ಟುತ್ತದೆ, ಎಣ್ಣೆ ಹುಟ್ಟುವುದಿಲ್ಲ. ಭೂಮಿಯಿಂದ ಹತ್ತಿ ಹುಟ್ಟುತ್ತದೆ, ಬಟ್ಟೆ ಹುಟ್ಟುವುದಿಲ್ಲ. ಭೂಮಿಯಿಂದ ನರ ಹುಟ್ಟುತ್ತಾನೆ, ಹರ ಹುಟ್ಟುವುದಿಲ್ಲ. ಸಂಸ್ಕಾರದಿಂದ ಹುಟ್ಟುತ್ತದೆ. ನಮ್ಮ ಮಹಾಂತೇಶ್ ಸಂಗಮ್ನವರು, ನಾವು ಎಲೆಮರೆ ಕಾಯಂತಿದ್ದವ್ರು ಇಲ್ಲೇ ಮಸೂತಿ ಅವರೇ, ಬಹಳ ದೂರಲ್ಲ. ಸುಮಾರು ಮೂರ್ನೂರ ಅರವತ್ತೈದು ಊರು ಅಡ್ಡಾಡಿ ಪುರಾಣ ಹೇಳಿದೆವು, ಹತ್ತು ಪುಸ್ತಕ ಬರೆದೇವಿ. ಬಾಗೇವಾಡಿ ಒಳಗೆ ಎಲ್ಲರೂ ನಮ್ಮ ಸಂಗಮ್ನವ್ರದ್ದು ಹಾಕಿವ್ರಿ, ನಮ್ಮ ಕೇಡದ ಪ್ರಭಾಕರ್ ಅವ್ರು ಹಾಕಿವಿ. ಹಿಂಗೆ ನೂರ ಒಂಬತ್ತು ಮಂದಿ ನಮ್ಮ ಬಿಜಾಪುರ ಜಿಲ್ಲಾದ ಪುಸ್ತಕ ಬರ್ದೇವಿ. ಆದ್ರೆ ನಾವು ಎಲೆ ಮರೆ ಕಾಯಿ ಅಂತ ಇದ್ದೇವೆ. ಪ್ರತಿಭೆ ಅನ್ನೋದು ಗುಡಿಸಲದಾಗ ಹುಟ್ಟುತ್ತದ, ಅರಮನ್ಯಾಗ ಅರಳುತ್ತದ. ನಮ್ಮ ಸಂಗಮೇಶ್ ಅವರು ಬಂದಿದ್ದಾರೆ ಬೈರೋಡಿಗೆಯಿಂದ. ಎಲ್ಲರನ್ನು ಗುರುತಿಸ್ತಾರಲ್ಲಿ, ಅದು ಬಹಳ ಮುಖ್ಯ. ಈಗೇನು ವಚನದಲ್ಲಿ ಸಹ ಅಂದ್ರೆ, ನಾನು ಬೆಳಗಾವಿ ಡಿಸ್ಟಿಕ್ ಪ್ರಭಾಕರಣ್ಣ ಕೋರೆ ಅವರ ಸಾಲಿ ಒಳಗ ಹದಿಮೂರು ನೂರು ಹುಡುಗರನ್ನ ಕೂಡಿಸಿ ಒಂದು ಮಾತನ್ನ ಹೇಳಿದೆ. A for apple, B for ball, C for cat, D for dog, E for elephant, F for fish. ಇದರೊಳಗೆ ಏನು ಬೆಳೆಸತ್ತೆ ಹೇಳಿದ ಶಿಕ್ಷಕರಿಗೆ, ಸರ್ ಇದನ್ನ ಬಳಸ್ರಿ ಬಾಳ ಅಂತಲ್ಲ. ಎ ಫಾರ್ ಆಪಲ್ ಅಂದ್ರ ಸೇಬು ಹಣ್ಣ ಕೊಳತೊಕ್ಕದ, ಬಿ ಫಾರ್ ಬಾಲ್ ಅಂದ್ರ ಕಳೆದು ಹೋಗಿಬಿಡ್ತದ, ಕೊಳಿತದ ಕಳೀತದ. ಈ ಕಳಿಲಾರಂತ ವಸ್ತು ಅದಾವ ಯಾವುವು? ಎ ಫಾರ್ ಅಂದ್ರ ಅಲ್ಲಮ್ಮ, ಬಿ ಫಾರ್ ಅಂದ್ರ ಬಸವಣ್ಣ, ಸಿ ಫಾರ್ ಅಂದ್ರ ಚನ್ನ ಬಸವಣ್ಣ, ಇ ಫಾರ್ ಅಂದ್ರ ಇಳಿಹಾಳ ಬೊಮ್ಮಯ್ಯ, ಎಫ್ ಫಾರ್ ಅಂದ್ರ ಹೋಗು ಹಳಕಟ್ಟಿ ಅವರು ನೆಲೆಸಿಬಿಟ್ಟ ನಮ್ಮ ಜಿಲ್ಲಾ ಊರು.
ನಮ್ಮ ನಿಮ್ಮ ಜೀವನ ಉದ್ಧಾರ ಆಗಬೇಕಾಗಿತ್ತಂದ್ರೆ ಬೆಳೆಯ ಸಿರಿಯು ಮೊಳಕೆಯಲ್ಲಿ ವಿದ್ಯಾರ್ಥಿಗಳೇ, ನಿಮ್ಮ ಭವಿಷ್ಯ. ಇವತ್ತೆಲ್ಲ ಅಕ್ಕ ನಾಗಮ್ಮನ ಸಾಲಿಯರು. ಅಕ್ಕ ನಾಗಮ್ಮ ತನ್ನ ತಮ್ಮನನ್ನ ಬಸವಣ್ಣನವನ್ನ ಶಿಕ್ಷಣ ಕೊಡದೇ ಇದ್ದರೆ, ಬೆಳೆಸದೇ ಇದ್ದರೆ ಈ ಬಾಗೇವಾಡಿ ಹೆಸರು ಬರ್ತಿದ್ದಿಲ್ಲ, ಬಸವಣ್ಣವರು ವಿಶ್ವಜ್ಯೋತಿ ಅಂತ ಅನಿಸ್ಕೊತಿದ್ದಿಲ್ಲ, ವಿಶ್ವಗುರುನು ಅನಿಸ್ಕೊತಿದ್ದಿಲ್ಲ. ತಾಯಿ ನಿಮ್ಮಲ್ಲಿ ಎಲ್ಲ ಒಂದು ಶಕ್ತಿ ಅದ, ಎಲ್ಲವನ್ನು ಶಕ್ತಿ ಅದ. ತಾಯಿಂದ್ರೆ ನೀವೆಲ್ಲ ನೋಡಿ, ನಾವು ಪುರಾಣದಾಗ ಹೇಳುವಂತ ತಾಯಿಂದ್ರು, ಇನ್ನು ನೀವು ತಾಯಿಗಳಾಗಿಲ್ಲ. ನಾವು ಪುರಾಣದಾಗ ಹೇಳ್ತೀವಿ, ಆ ರೂಢಿ ಬಂದ ಇನ್ನು ಮುಂದೆ ಆಗ ಉಳಿದ್ರಿ, ಇನ್ನು ಮುಂದೆ ಆಗ ಉಳಿದ್ರಿ. ಮೊನ್ನೆ ಒಂದು ಊರಾಗ ಸಾಲಿ ಫಂಕ್ಷನ್ ಕರ್ಸಿದ್ರಿ, ಒಬ್ಬ ತಂಗಿನ ಕರೆದ್ರಿ, ಸಂಗಮೇಶ್ವರ ನೀ ಏನ್ ಆಗ್ಬೇಕಂತ ಮಾಡಿ ಅವತ್ ನಾ ಕೇಳಿದೆ. ನನಗ ಗಂಗೂಬಾಯಿ ಹಾನಗಲ್ ಅಂದ್ರೆ ಬಹಳ ಪ್ರೇಮ ಅಜ್ಜರ, ಆಕಿನಂತ ಒಂದು ಹೆಣ್ಣು ಹಡಿಬೇಕಂತ ಮಾಡಿ. ನೀ ಏನು ವಾದವಾ ತಂಗಿ ಅಂದೆ. ನನಗೆ ಡಾಕ್ಟರ್ ರಾಜ್ಕುಮಾರ್ ಬಹಳ ಇಷ್ಟ ರೀ, ಅಂತ ಒಂದು ಗಂಡ ಹಡಿಬೇಕಂತ ಮಾಡೀನಿ. ಹುಡುಗನ ಕರೆದೆ, ನೀ ಏನಾಗ್ಬೇಕಂತ ಮಾಡಿಯೋ ತಮ್ಮ. ಇವ್ರಿಬ್ರು ಮನಸ್ಸು ಮಾಡಿದ್ರೆ ಇವ್ರಿಗೆ ಹುಟ್ಟು ಮಕ್ಕಳಿಗೆ ಅಪ್ಪ ಆಗ್ಬೇಕಂತ ಮಾಡಿದ್ರು. ಎಷ್ಟು ಸೂಕ್ಷ್ಮ, ಎಷ್ಟು ಸೂಕ್ಷ್ಮ ಕಾಲದ ಈಗ ತಾಯಂದ್ರೆ. ಇದು ಇಂಥ ಕಾಲದೊಳಗೆ ಮಾತನಾಡೋದು ಬಹಳ ಕಷ್ಟ. ಮೊನ್ನೆ ಸರ್ ನೀವು ಹಿರಿಯರದ್ರಿ, ತೊಟ್ಟಿಲ್ನಾಗ ಕೂಸಿನ ಹಾಕ್ಯಾಳ್ರಿ, ಬಹಳ ಹೆಮ್ಮೆ ಅಂತ ಹಾಕ್ಯಾರ ಆಕಿ. ಆ ಹುಡುಗ ಒಟ್ಟ ಅಳಕತ್ತಿದ್ ಗಪ್ಪ ಆಗೋದದು. ನಾವು ಜೋಗಳ ಹಾಡ ತಂಗಿ ಅಂದ, ಮೊಸರು ಬೇಡಿ ನೋಡಿ, ಹಾಲು ಬೇಡಿ ಹತ್ತಾನ, ಕೋಲು ಬೇಡಿ ಕುಣದಾನ, ಅದು ಗೋದಲ್ ನಿಮ್ಮ ಏನಾರ ಹಾಡಿ ಗಪ್ಪ ಮಾಡ್ಯವ ಅವನ ಅಳುದಂದೆ. ಆಕೆ ಅಂದ, ಗಿಚ್ಚಿಗಿಲಿಗೀಲಿ ನೀ ಸುಮ್ಮ ಮಕ್ಕೊಳ್ಳಿ. ಹಿಂಗೇನು ಹುಡುಗರು ಮಕ್ಕಳು ಸಾಕ ಮುಗಿಸ್ರ. ಇದು ಬೇಕಾಗ್ಯದ. ಯಾಕಂದ್ರ ಇವತ್ತ ಒಂದು ಜಿ ಬಿ, ಎರಡು ಜಿ ಬಿ, ಮೂರು ಜಿ ಬಿ, ನಾಲ್ಕು ಜಿ ಬಿ, ಐದು ಜಿ ಬಿ ಮೊಬೈಲ್ ಬಂದಾಗ ಮೊನ್ನೊಂದು ಕಾಲೇಜ್ ಯುವತಿಯರು ಒಂದು ಹತ್ತು ಹುಡುಗಿಯರು ರುಂಬಾನ ಉಟ್ಕೊಂಡವ್ರು, ಟೆಪಿಗೆ ಹಾಕೊಂಡವ್ರು, ಈ ದೋತ್ರ ಉಟ್ಟು ಕಚ್ಚಿ ಹಾಕೊಂಡವ್ರು, ಈ ಸೀರೆ ಉಟ್ಕೊಂಡು ಸೆರಗ ಹಾಕೊಂಡವ್ರು ಕೂಡ ನಗಾಕತ್ತಿದ್ರು. ಯಾಕೆ ನಗತ್ತೀರಿ? ಏನ್ರಿ ಸೆರಗ ಹಾಕೊಳ್ಳೋದು, ಏನ್ರಿ ಸೀರೆ ಉಡೋದು, ಏನ್ರಿ ಟೆಪಿಗೆ ಹಾಕೊಳ್ಳೋದು, ಏನ್ರಿ ದೋತ್ರ ಉಡೋದು ಅಂದ ಕೂಡಲೇ ನಾ ಹೇಳಿದ ತಂಗಿ, ಜಗತ್ನ್ಯಾಗ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾರಿಂದ? ಜೀನ್ಸ್ ಪ್ಯಾಂಟ್ ಹಾಕೊಂಡವ್ರಿಂದಿಲ್ಲ, ಟಿ ಶರ್ಟ್ ಹಾಕೊಂಡವ್ರಿಂದಿಲ್ಲ, ತಲೆ ಮ್ಯಾಗ ಸೆರಗ, ತಲೆ ಮ್ಯಾಗ ಟೆಪ್ಪಿಗೆ ಹಾಕೊಂಡವ್ರಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಹೌದಾ? ಅವರನ್ನ ಪೂಜಿಸಬೇಕು ನೀವು. ಯಾರ ತಾಯಿ ತಂದೆಗೆ ಮಹತ್ವ ಕೊಡ್ತಾರ, ಬಸವಣ್ಣವರು ತಂದೆ ತಾಯಿಗೆ ಮಹತ್ವ ಕೊಟ್ಟಂತ ಬಹಳ ಬೆಳೆದ್ರು, ಬಹಳ ಬೆಳೆದ್ರು. ನೀವು ಕೂಡ ಅದೇ ರೀತಿ ನಮ್ಮ ಆಶೆ ಇರದ. ಇವತ್ತೆಲ್ಲ ನೋಡಿ ಆಸೆ ಏನದಂದ್ರೆ, ಮನುಷ್ಯನಿಗೆ ಇವತ್ತೆಲ್ಲ ಜ್ಞಾನ ಸಂಪತ್ತು ಸಿಗೋದು ಬಹಳ ಕಷ್ಟ. ಇವತ್ತೆಲ್ಲ ನೋಡಿ ಶಾಲೆ ಶಿಕ್ಷಕರದಾರ ಇಲ್ಲೆಲ್ಲ, ನಿಮ್ಗೆ ಒಂದ್ ದಿವಸ ಬೇದಾರಿಲ್ರಿ, ಬೈದಾರ, ಹೊಡೆದಿಲ್ಲ. ಹೊಡೆದು ನೀವೇನ್ ಕೊಡ್ತೀರಿ? ತಂದೆ ತಾಯಿನ ಕರ್ಕೊಂಡು ಜಡಿಸ್ಬಿಡ್ತೀರಿ.
ಶಾಲೆ ಶಿಕ್ಷಕರೇ, ಇದೊಂದು ಅರ್ಥ ಮಾಡ್ಕೊಂಡು ನೀವು ಒಂದೇ ನಿಮಿಷ ಹೇಳಿ ಮುಗಿಸ್ತೀನಿ ನಾನು. ಶಾಲೆಯ ಗುರುಗಳು ಬೋರ್ಡ್ ಒರೆಸ್ ಒರೆಸಂತಾರೆ. ನಾನು ಶ್ರೀಮಂತರ ಮಗಳು, ನಾಯಾಕ ಬೋರ್ಡ್ ಒರೆಸಂತಾನಬಾರ್ದು. ಸಿಟ್ಟಿಗೆದ್ದು ಹೊರಗೆ ಹೋಗಿ ಮಗನೇ ಅಂತಿರ್ತಾರೆ. ನನಗೆ ಹೊರಗೆ ಹಾಕಿದ ನಮ್ಮ ಅಪ್ಪ ದೊಡ್ಡ ಶ್ರೀಮಂತ ತಾ ಹುಡುಗ ತಿಳ್ಕೊಬಾರ್ದು. ಸಿಟ್ಟಿಗೆದ್ದು ಮೂಲ್ಯಾಗ ಬಗ್ಗು ಮಗನ ಅಂತಾರೆ, ಅವಾಗ ತಪ್ಪು ತಿಳ್ಕೊಬಾರ್ದು. ಸಿಟ್ಟಿಗೆದ್ದು ಹೊರಗೆ ಹೋಗು ಮಗನ ಅಂತಾರೆ, ಅವಾಗ ತಪ್ಪು ತಿಳ್ಕೊಬಾರ್ದು. ಸಿಟ್ಟಿಗೆದ್ದು ಬೆಂಚಿನ ಮ್ಯಾಗ ನಿಂದ್ರ ಮಗನ ಅಂತಾರೆ, ಅವಾಗ ತಪ್ಪು ತಿಳ್ಕೊಬಾರ್ದು. ಮೂಲ್ಯಾಗ ಬಗ್ಗು ಇದ್ರ ಅರ್ಥ ಏನ್ರಿ? ನಿನ್ನನ್ನು ನೀ ಅರ್ಥ ಮಾಡಿಕೋ. ಹೊರಗೆ ಹೋಗ ಮಗನ ಅಂತಾರಲ್ಲ, ಪರಿಸರವನ್ನ ಪ್ರೀತಿ ಮಾಡು. ಬೋರ್ಡ್ ಒರೆಸ ಮಗನ ಅಂತಿರ್ತಾರೆ, ಅಂದ್ರೆ ನಿನ್ನ ತಪ್ಪನ್ನ ನೀ ತಿದ್ದಿಕೋ. ಇಷ್ಟು ಮಂದ್ಯಾಗ ಅಸಹ್ಯ ಮಾಡತ್ತಾರ ಅಂತ ತಿಳ್ಕೊಂಡು ಎಪ್ಪಿ ಎದ್ದು ನಿಂದ್ರ ಮಗನ ಅಂದಾಗ ಬೆಂಚಿನ ಮೇಲೆ ಎದ್ದು ನಿಂದ್ರ ಮಗನ ಅಂತಾರಲ್ಲ, ಅವಾಗ ನೀನ್ ತಪ್ಪು ತಿಳ್ಕೋಬಾರ್ದು. ಇಷ್ಟೆಲ್ಲ ವಿದ್ಯಾರ್ಥಿಗಿಂತ ಎತ್ತರ ಬೆಳಿ ಮಗನೇ ಅಂತ ಆಶೀರ್ವಾದ. ಹಿಂಗ ಹೋಲಿಸ್ಕೋಬೇಕು ನಾವು. ನಮಗ್ ಹೊರಗೆ ಹಾಕಿದ ಇವನ್ ಹೊರಗೆ ಹಾಕ್ಬೇಕು ಮಾಸ್ತರ್ ಅಂತ ತಲೆಯಾಗ ಇಟ್ಕೋಬಾರ್ದು. ನೀವು ನಮ್ಮನ್ನು ಹೊರಗೆ ಹಾಕಿಲ್ಲ, ಅದು ಪರಿಸರವನ್ನ ಪ್ರೀತಿ ಮಾಡಬೇಕು. ಯಾಕಂದ್ರೆ ಇವತ್ತಿನ ಜಗ ಜಗತ್ತಿನೊಳಗ ಸಂಸ್ಕಾರ ಹೇಳಿದ್ನಲ್ಲಿ, ಜಗತ್ತಿನಾಗ ಎಲ್ಲ ಭೂಮಿಯಲ್ಲಿ ಬೆಲ್ಲ ಹುಟ್ಟಿಲ್ಲ, ಎಲ್ಲರೂ ಹುಟ್ಟ್ಯದನ್ರಿ? ಸಂಸ್ಕಾರ ಕೊಡಬೇಕು. ಬಿದಿರು ಹುಟ್ಟ್ಯದ. ಈ ನಮ್ಮ ಕೊಳಗಿರ್ತಕ್ಕಂಥ ಸನಾದಿ ಅಪ್ಪಣ್ಣವರು, ಸನಾದಿ ಅಪ್ಪವ್ರು ನೋಡಿ ನೋಡಲಿರ್ತಕ್ಕಂಥ ಒಬ್ಬನೇ ಒಬ್ಬ ಮಗ, ತಾಯಿ ಸಾಯ್ತಾಳೆ, ಆತನ ಹೆಸರು ಹನುಮಂತ, ಹೆಂಡತಿ ಹೆಸರು ಬಸಂತಿ. ನೋಡ್ಬೇಕು ಅವರು ಬೆಂಗಳೂರಿಗೆ ಹೋಗಿಬಿಡ್ತಾನೆ ಹುಡುಗ. ಊದಿ ಊದಿ ಎಷ್ಟೊಂದು ಕಷ್ಟ ಫಸ್ಟ್ ಜ್ವರ ಬಂದ್ರು ಸಹಿತ ಆಗಿನ ಕಾಲಕ್ಕೆ ಮನೆಯ ಈಗ ಎಲ್ಲ ಬಂದ ವಾಟ್ಸಪ್, ಫೇಸ್ಬುಕ್, ಗೂಗಲ್, ಯಾಕ್ರಿ ಎಲ್ಲ ಬಂದಾವೆ. ಆಗಿನ ಕಾಲಕ್ಕೆ ಏನೂ ಇಲ್ಲ. ಅದಕ್ಕೆ ಮೊಬೈಲ್ ಬಳಸಬಾರ್ದು, ಬಳಸ್ಬೇಕು ಅಂದ್ರೆ ನಮ್ಮ ಊರಾಗ ನೋಡ್ರಿ, ಈ ಕಡೆ ಇಸ್ತ್ರಿ ಕಾಸಕ್ಕೆ ಇಟ್ಟನ್ರಿ, ಇಲ್ಲಿ ಮೊಬೈಲ್ ಇಟ್ಟನ್ರಿ, ಹ್ಯಾಂಡ್ ತಂದ್ರೆ ಏ ಚಾ ಆತದ್ ಕುಡಿಬಾ ಅಂತ ಕರ್ದಾಳ. ಒಳಗ್ ಬಂದು ಕುಡಿಯಾಕತ್ತಾನ, ಅದು ಫೋನ್ ರಿಂಗ್ ಆಗೈತಿ, ಫೋನ್ ತಗೊಂಡು ಎತ್ತಬೇಕಿಲ್ರಿ, ಇಸ್ತ್ರಿ ತಗೊಂಡು ಕಿವಿ ಹಚ್ಕೊಂಡ ಕಿವಿ ಸಪಾಟ್ ಸುಪುಲ್ ಹಾಕಿ ಹೋತೋಡ್ರಿ ಈ ಮೊಬೈಲ್. ಅವಾಗ ನೋಡಿ ಅಲ್ಲಿ ಹೋದ ಹೋದ ಕೂಡಲೇ ಏನು ಮಾಡ್ತ್ರಿ, ಈತ ರುಂಬಾಲ ಯಾರ್ದೋ ಪುಣ್ಯಾತ್ಮಂದು ತಲೆ ಮೇಲೆ ರುಂಬಾಲ್ ತಗೊಂಡು ಹೋಗಿದ್ದ. ಎಲ್ಲರೂ ಇಂಜಿನಿಯರ್ ಡಾಕ್ಟರ್ ಇವರ ಕೂತಾರೆ ಟ್ರೈನ್ಯಾಗ, ಎಲ್ಲರೂ ತು ಸರಿ ಸರಿ ಹೊಲಸೈತಿ ನೋಡಿ. ಅವಾಗ ಏನು ಮಾಡಿದ್ರು ಅಂತಂದ್ರೆ, ಆಯ್ತು ಬಿಡು ಅಂತ ತಿಳ್ಕೊಂಡು ಒಬ್ಬರು ಜಾಗ ಕೊಡ್ಲಿಲ್ರಿ, ಕೊಡುದಿಲ್ರಿ. ನಾವು ಕೂಡ ಪಂಡಿತ ಪುಟ್ಟರಾಜ ಅಪ್ಪ ಅವ್ರು ಲಿಂಗಾಯತರಾದಾಗ ಮ್ಯಾಗ ತಲೆಗಟ್ಟೆ ಏನ್ ಹತ್ತು ಆದವ್ರಿ ನೋಡಿ, ಒಬ್ಬ ಮಕ್ಕೊಂಬಿಟ್ಟನ್ರಿ ಸೀಟಿನ ಮ್ಯಾಗ. ನಮ್ಮ ಗವಾಯಿಗಳಂದ್ರು ಮುತ್ಯಾರ ಕೊಂಡಿರ್ತಾರೆ ಹೇಳ್ರಿ, ಏ ಹೇ ನಾ ಮಕ್ಕಳು ಟಿಕೆಟ್ ತೆಗ್ಸಿ ನಂದವು, ಮಕ್ಕಳು ಟಿಕೆಟ್ ತೆಗ್ಸಿ ನಂದು ಇರ್ಲಿ ಬಿಡ ತಿಳ್ಕೊಂಡು ನಮ್ಮ ಗವಾಯಿಗಳ ಆ ಕಡೆ ಈ ಕಡೆ ನೋಡಿ ಬಂದು ಅವನ ದುಬ್ಬ ಗುದ್ದಾಕತ್ತಿದ್ರಿ. ನನ್ಯಾಕೆ ಗುತ್ತಿ, ನಾ ಗುದ್ದು ಟಿಕೆಟ್ ತೆಗಿಸಿ ನಿಮ್ಗೆ ಅದ ಬಿಟ್ಟ. ಬಗದಾಗ ರುಮಾಲ್ ಹಿಡ್ಕೊಂಡು ಬೆಂಗಳೂರಿಗೆ ಹೋದನ್ರಿ. ಬೆಂಗಳೂರಿಗೆ ಹೋಗಿ ನೋಡಿ ಅಲ್ಲಿರ್ತಕ್ಕಂಥ ಅಷ್ಟೊತ್ತಿಗೆ ನೌಕರಿ ಬಂದಿತ್ತು. ತಂದೆ ಗುರುತು ಹಿಡಿಲಿಲ್ಲ, ತಾಯಿ ತೀರ್ಕೊಂಡು ಹೋಗಿದ್ಲು. ಹಳ್ಳಿಯಲ್ಲೇ ಜೋಪಾನ ಹಾಕಿ ಬೆಳೆಸಿದ್ರು. ಏನು ಮಾಡ್ಬೇಕಂತ ತಿಳ್ಕೊಂಡು ಹಳ್ಳಿ ಮನೆಗೆ ಬಂದ. ಹಳ್ಳಿ ಟ್ರೈನ್ ಹತ್ತಿದ. ಟ್ರೈನ್ ಹತ್ತಿದಾಗ ಎದುರಿಗೆ ವಕೀಲರು ಕೂತಾರೆ. ಈಗ ಬಂದವ್ರು ಕೋಟ, ಮೋದಿ ಕೋಟ ಅಂದ್ರು, ಗಾಂಧಿ ಟೆಪ್ಪಿಗೆ ಮೋದಿ ಕೋಟ ಹಾಕೊಂಡವ ಕೂತಾನ. ಈ ರುಂಬಾಲ ತೆಲುಗು ಬೇಕಲ್ರಿ, ರುಂಬಾಲ್ ತೆಲುಗು ಬಿಟ್ಕೊಂಡು ಮಕ್ಕೊಂಡಾನ. ಹಂಗ ನಿಂತ್ಕಂದ ಹಿಂದಕ್ಕೆ ಸರ್ದಾನ. ಆಲಿಮಟ್ಟಿ ಒಳಗೆ ಏನ್ ಮಾಡ್ಬಿಟ್ಟ ವಕೀಲ ಆ ರುಂಬಾಲ್ ತಗೊಂಡು ಕಿಟಕಿಯಾಗ ಹಾಸಿ ಹೋಗೋದು ಬಿಟ್ಟ. ಮುಂದೆ ಏನಾಯ್ತ್ರಿ, ಎತ್ತು ಕೂತ ಎತ್ತು ಕೂತು ಕೂಡಲೇ ರುಂಬಾಲ್ ಎಲ್ಲಿ ಹೋಗೈತೆ ಅಂದಾಗ ತಿಳುವಳಿಕೆ ಜನ ಅವ್ರೇನ್ ಕೇಳಿದ್ರು ಸುಮ್ಮನೆ ಕೂತ್ರು. ಆ ವಕೀಲ ಅವ್ನ್ ಕುದಿ ಆಗಕತ್ರು. ಮುಂದೆ ಕೋರ್ಟ್ ಅವ ಅಲ್ಲಿ ತೆಗೆದಿಟ್ಟು ಇವ ಕೂತ. ಈ ಕೋರ್ಟ್ ತಗೊಂಡ ಆ ಮುದುಕ ಕಿಟಕಿಯಾಗ ಹಾಸಿ ಹೋಗಿದ್ ಬಿಟ್ಟ. ಅವ ವಕೀಲ್ ಎದ್ದು ಕೂತ, ಏ ನನ್ನ ಕೋರ್ಟ್ ಎಲ್ಲಿ ಹೋಯ್ತು ಅಂತ ಕೇಳಿದ. ನನ್ನ ಕೋರ್ಟ್ ಎಲ್ಲಿ ಹೋಯ್ತು ಅಂದ್ರೆ, ಸಾಹೇಬ್ರ ನಿಮ್ಮ ಕೋರ್ಟ್ ನಾನು ರುಂಬಾಲ್ ಹುಡುಕಾಡಕ್ ಹೋಗೈತಿ ಅಂತ. ಈತ ಪುಣ್ಯಾತ್ಮ ಯಾರು? ಸನಾದಿ ಅಪ್ಪಣ್ಣವರು ಮಾಡಿದಂತ ಸಾಧನೆ ಬಂಧುಗಳು. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕಷ್ಟ ಜೀವನ ಒಳಗೆ ಬದುಕಿದವರು ಸನಾದಿ ಅಪ್ಪಣ್ಣವರು. ಅವರು ವಂಶಸ್ಥರು ಇವತ್ತೆಲ್ಲ. ಅದಕ್ಕೆ ಹೆಸರು ಹೇಳ್ರಿ, ಅಕ್ಕೋರು ಕರ್ಕೊಂಬಂದ್ರಿ ಅಂದೆ. ನಾ ಎಲ್ಲಿ ಒಗಟ ಇಟ್ಟು ಹೇಳ್ತಾರಂದ್ರೆ ಹೇಳಿಲ್ಲ ಅವ್ರು. ಮೊನ್ನೆ ಒಂದು ಊರಾಗ ಹೇಳಿದ್ರು, ಅರ್ಬಿ ಕತ್ತರಿಸೋದು ಕತ್ರಿ, ಲಿಂಗಕ್ಕೆ ಏರ್ಸೋದು ಪತ್ರಿ, ಮಳಿ ಬಂದಾಗ ಏರ್ಸೋದು ಛತ್ರಿ, ನನ್ನ ಗಂಡನ ಹೆಸರು ಕೇಳೋದು ಹೆಣ ಎತ್ರಿ ಅಂದ್ರು. ಇವೆಲ್ಲ ಅಲ್ಲ, ನೀವು ಅಂದ್ರೆ ಹೋಗ್ಬೇಕು ನಾಳೆ ನೀವು ಮದುವೆ ಆದ ಕೂಡಲೇ ಹಿಂಗೆ ಹೇಳಿ ಸುಮ್ಮನೆ ತಿಳ್ಕೊಳ್ಳೋದು ಅಷ್ಟೇ. ಸಾಧನೆ ಮೊದಲು ಮಾಡ್ತಾ ಇದ್ರೆ ಸಂಸಾರ ಮೊದಲಲ್ಲ, ಸಾಧನೆ. ನಾ ಮೊನ್ನೆ ಇದೊಂದು ಮಾತು ಹೇಳಿ ಮುಗಿಸ್ತೀನಿ. ಗೋಳಗುಮ್ಮಟ ಗಾಡಿ ಮ್ಯಾಗ ಕೂತಾನೆ, ಕುಂಬಿ ಮ್ಯಾಗ ಹುಡುಗ, ಕಂಪೌಂಡ್ ಮ್ಯಾಗ. ಅದು ಪಾಪ ಹಳ್ಳಿ ಹುಡುಗಿ ಹೆಣ್ಮಗಳು ಸೀರೆ ಸೀರೆ ಉಟ್ಕೊಂಡಾಳ್ರಿ, ತಲೆ ತುಂಬ ಸೆರಗ್ ಹೊಚ್ಕೊಂಡು ಹೊಂಟಾಳ. ಆಕೆ ನೋಡಿ ಇವ ಬೆಣ್ಣ ಹತ್ತಾಕತ್ತಿದ. ಬೆಣ್ಣ ಹತ್ಬೇಡ ತಮ್ಮ, ಮೊದಲು ಸಂಸಾರ ಮಾಡಬೇಡ, ಸಾಧನೆ ಮಾಡ. ನಿನ್ನ ತಂದೆ ತಾಯಿ ಕೂಲಿ ಮಾಡಿ ನಿನಗೆ ಸಾಲಿಗೆ ಹಚ್ಚ ಅಂದ್ಕೂಡಲೇ ನೀವೆಲ್ಲ ಹುಚ್ಚರಿದ್ದಂಗ, ನೀವೆಲ್ಲ ಹುಚ್ಚರಿದ್ದಂಗ ನೋಡಕ್ಕೆ ಹ್ಯಾಂಗ ಹೊಲಸ್ಕೋತೀನಿ ಅಂತ ಹೋಗಿ ಮುಂದೆ ಟಣಕ್ಕಣ ಜಿಗದಂದ್ರೆ ಬಾ, ಟಣಕ್ಕಣ ಜಿಗದ ಹಾಡಾಕದ್ ನಾವು ಪ್ಯಾಡ್ಗೆ ಆಗಿಬಿಟ್ಟೈತೆ ನಮ್ಮದಕ್ಕೆ, ಪ್ಯಾಡ್ಗೆ ಆಗಿಬಿಟ್ಟೈತೆ. ಆಕೆ ಕೊಳ್ಳ ತೆಗೆದು ತಾಳಿ ತೆಗೆದು ನಮ್ಮದಕ್ಕೆ ಮದುವೆನೇ ಆಗಿಬಿಟ್ಟೈತೆ, ಒಂದು ಮಗುನೂ ರೆಡಿ ಆಗೈತೆ. ನಾ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನೀವೆಲ್ಲ ಒಂದು ವಿದ್ಯಾರ್ಥಿಗಳೇ ಆದಷ್ಟು ಅಡಿಗೆ ಮಾಡೋದು ಕಲಿಬೇಕು ನೀವು. ಹೆಣ್ಮಕ್ಳು ಅಂದಾಗ ಅಡಿಗೆ ಮಾಡೋದು ಹೌದಲ್ರಿ, ಅದು ಬಹಳ ಮುಖ್ಯ ಅದ. ಯಾಕಂದ್ರೆ ಬರೀ ನಾವು ಕಲ್ತು ಎಮ್ಮೆ ಕಲ್ತು ಹಂಗೆ ಹಾಲು ಅತ್ತಿಗೆ ಎಮ್ಮೆ ಅಟ್ಟ ಹಿಂಡ್ತಿತ್ತು. ಏ ತಂಗಿ ಬಾಯಿ ಇಲ್ಲಂದ್ಲು, ಎಮ್ಮೆ ಹಿಂಡಕ್ ಬರ್ತೈತಿ ಏನಂದ್ಲು, ನನಗೆ ಬರಂಗಿಲ್ಲ ಅಜ್ಜಿ ಅಂದೆ. ನೀ ಕಲಿಸ್ಬೇಕತ್ತಿ ಅಂದ್ಲು. ಅತ್ತಿಯನ್ನು ಕಲಿಸ್ತಾಳೆ, ಅಡಮುಟ್ಟಿರ್ತಾಳೆ.
ಆಯ್ತು, ಅದಕ್ಕೆ ಎಲ್ಲಿ ಎಲ್ಲಿ ಕೂತ್ ಹೆಂಗ್ ಹೇಳ ಅಂದ ಕೂಡಲೇ ದುಬ್ಬದ ಮ್ಯಾಗ ಕೂತ್ ಹಿಡ್ದು ಇರ್ಬೇಕ ತಿಳ್ಕೊಂಡು ಆ ಕಡೆ ಒಂದ್ ಸರಿಗೆ ಈ ಕಡೆ ಒಂದ್ ಸರಿಗೆ ಹಿಡ್ಕೊಂಡ ಎಮ್ಮಿ ದುಬ್ಬದ ಮ್ಯಾಗ ಕೂತ್ಕೊಂಡು ಎಮ್ಮಿ ಗೂಟ ಕಿತ್ಕೊಂಡು ಓಡಾಕ. ಓಣ್ಯಾನವ್ರು ಅಂದ್ರೆ ಹಿರಿಯರು ಮೊನ್ನೆ ಬಂದು ಯಾತಂಗಿ ಯಾಕೆ ಎಮ್ಮಿ ಮ್ಯಾಗ ಕೂತಿ, ಏನ್ ಮಾಡ್ಲಿಪ್ಪ ಅತ್ತಿಗೆ ಎಮ್ಮಿ ಎಲ್ಲಿ ಕೂತ್ ಹಿಂಡ ಅಂತ ಕೇಳಿದ ದುಬ್ಬದ ಮ್ಯಾಗ ಅಂದು, ಇದು ದುಬ್ಬದ ಮ್ಯಾಗ ಕೂತ್ ಕೂಡಲೇ ಗೂಟ ಕಿತ್ಕೊಂಡು ಬಂತು. ಸಾಲಿ ಎಟ್ಟು ಕಲ್ತಿ ತಂಗಿ? ಎಮ್ ಎ ಕಲ್ತೀನಿ, ಅದಕ್ಕೆ ಎಮ್ಮಿ ಮ್ಯಾಗ ಕುಂಡ್ರಿಸ್ಯಾಳ. ಇವು ಗ್ರಾಮೀಣ ಭಾಷೆ ತಾಯಂದ್ರೆ ಗ್ರಾಮೀಣ ಸೊಗಡಿನಲ್ಲಿ ನಾವು ಪುರಾಣ ಪ್ರವಚನ ಹೇಳ್ತೇವೆ. ನಮ್ಮ ಸಂಗಮೇಶ್ ಅವರು ಸಾಕಷ್ಟು ಗ್ರಂಥಗಳನ್ನು ಬರೆದಾರ, ಅವರು ಸಾಕಷ್ಟು ಗ್ರಂಥಗಳನ್ನು ಬರೆದಾರ, ಸಾಕಷ್ಟು ವಿದ್ಯಾವಂತರು. ನೋಡಿ, ಅವರು ನಿಂತ ನೀರಲ್ಲ, ಹರಿಯುವ ನೀರು. ನಿಂತ ನೀರಲ್ಲಿ ಹುಳ ಹುಟ್ಟುತ್ತದೆ, ಹರಿಯುವ ನೀರಲ್ಲೆಲ್ಲ. ಹಾಗೆ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಶಾಲೆ ಹುಡುಗರು ಕೇಳಿದ್ರು, ನಾವಿದ್ದೇವೆ, ಮನಸ್ಸು ಯಾಕೆ ಹರಿದಾಡ್ತೈತ್ರಿ ಅಪ್ಪಾರ, ಮನಸ್ಸು ಯಾಕೆ ಹರಿದಾಡ್ತೈತಿ ಅಂದ್ರೆ ಮತ್ತೆ ಈಗ ವಯಸ್ಸೈತಿ ಹರಿದಾಡೋದು ಅಂದ್ರು ಅವ್ರು. ಅವ್ರು ಎಷ್ಟು ಸೂಕ್ಷ್ಮ, ಅದು ಹರಿದಾಡಬೇಕಂದ್ರ ಅವ್ರು ಮನಸ್ಸು ಒತ್ತಾಟ ನಿತ್ರ ಹೊಲಸಾಗ್ತದೆ, ಅದು ಹರಿದಾಡ್ಕೋತ ಇದ್ರ ನೀರಿನಗತೆ ತಿಳಿ ಆಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಮನಸ್ಸು ಎಷ್ಟ ಹರಿದಾಡ್ಲಿ, ರೈತ ಎಮ್ಮೆ ಹರ್ಕೊಂಡು ಹೋದ್ರು ಹೆಂಗ ಎಮ್ಮೆ ಹಿಡ್ಕೊಂಡು ಬಂದು ಹಗ್ಗಕ್ಕೆ ಕಡತಾನ, ಹಂಗ ವಿದ್ಯಾರ್ಥಿಗಳಾದವ್ರ ಮನಸ್ಸು ಎಲ್ಲೇ ಹೋದ್ರು ಆ ಮನಸ್ಸನ್ನು ಹಿಡ್ಕೊಂಡು ಪುಸ್ತಕದಲ್ಲಿ ಇರಿಸಿದ್ರೆ ನೀವು ಮಸ್ತಕ ಬೆಳಿತೀರಂತ ಅವ್ರು ಹೇಳ್ತಾರೆ. ಪುಸ್ತಕದಲ್ಲಿ ಇರಿಸಬೇಕು, ಮಸ್ತಕ ಬೆಳೀತದೆ. ಹೌದಲ್ಲ? ಮಸ್ತಕಕ್ಕೆ ಬಹಳ ಮಹತ್ವ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಮುಗಿಸ್ತೀನಿ. ಟೈಮ ಸರ್ ಹೇಳಿದ್ರು ಹನ್ನೆರಡುವರೆ ಅಂತ ಮುಗಿಬೇಕ್ರಿಪ್ಪ. ಈಗೇನು ಹನ್ನೊಂದಾಗೈತನ್ರ ಈಗ? ಏಪ್ಪ ಹೌದಲ್ರಿ, ಒಂದಾಗ್ಯದ, ಒಂದೇ ಒಂದು. ನೀವೆಲ್ಲ ನೋಡಿ, ಅದಕ್ಕೆ ಸಾಲಿ ಒಳಗೆ ಸರ್ ಅನಿಸಾರಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಯಾಕೆ ಯಾಕೆ ನೀವೆಲ್ಲ ಎಲ್ಲರೂ ಒಂದೇ ನೋಡಿ. ಇವತ್ತೆಲ್ಲ ನೀವು ಆ ಜಾತಿ ಈ ಜಾತಿ ಯಾವುದೂ ಇಲ್ಲ, ಒಂದೇ ಒಂದು ಮರದ ಪುಷ್ಪವಿದ್ದಂತೆ, ಒಂದೇ ಮರದ ಪುಷ್ಪವಿದ್ದಂತೆ. ಓ ಮಲ್ಲಿಗೆ ಕಾಕಡ ನೀಯಂತ ಪಾಕಡ, ಅರಳಿದೆ ಗಡಗಡ ಉದುರಿದೆ ಬಡಬಡ, ಒಂದೇ ದಿನದ ಜೀವನ ಆದರೂ ನೀ ಪಾವನ, ನನ್ನ ಮನೆಯ ನಂದನ ನಿಮಗೆ ನನ್ನ ವಂದನ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾರೆ.